ಸೋಮವಾರ ಬೆಳಿಗ್ಗೆಯೇ ಹಾಸನದಿಂದ ಆಘಾತಕಾರಿ ಸುದ್ದಿಯೊಂದು ಬಂದಿದೆ. ತನ್ನ ಪತ್ನಿಯನ್ನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಆವರಣದಲ್ಲೇ ಪೊಲೀಸ್ ಕಾನ್ಸ್ಟೇಬಲ್ ಆಗಿರುವ ಪತಿ ಚಾಕುವಿನಿಂದ ಇರಿದು ಹತ್ಯೆ ಮಾಡಿರುವ ಬೆಚ್ಚಿ ಬೀಳಿಸುವ ಘಟನೆ ನಡೆದಿದೆ. ಕೌಟುಂಬಿಕ ಕಲಹ ಹಿನ್ನೆಲೆಯಲ್ಲಿ ಎಸ್ಪಿಗೆ ದೂರು ನೀಡಲು ಆ ಮಹಿಳೆ ಬಂದಿದ್ದರು. ಹಾಸನ ನಗರ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ಲೋಕನಾಥ್ ಪತ್ನಿ ಮಮತಾ ಎಂಬುವರು ಪತಿಯಿಂದಲೇ ಹತ್ಯೆಯಾದವರು. ಕಾನ್ಸ್ಟೇಬಲ್ ಲೋಕನಾಥ್ ತನ್ನ ಪತ್ನಿಯನ್ನ ಚಾಕುವಿನಿಂದ ಇರಿದಿದ್ದನ್ನ ಕಂಡ ಪೊಲೀಸರು ತಕ್ಷಣವೇ ಹಿಮ್ಸ್ ಆಸ್ಪತ್ರೆಗೆ ಸಾಗಿಸಿದ್ರು. ಚಿಕಿತ್ಸೆಗೆ ಸ್ಪಂದಿಸದೆ ಅವರು ಮೃತಪಟ್ಟಿದ್ದಾರೆ. ಪೊಲೀಸರು ಆರೋಪಿ ಲೋಕನಾಥ್ನನ್ನ ವಶಕ್ಕೆ ಪಡೆದಿದ್ದಾರೆ ಎಂದು ತಿಳಿದು ಬಂದಿದೆ. ಕಳೆದ ಕೆಲವು ದಿನಗಳಿಂದ ಗಂಡ ಹೆಂಡತಿ ನಡುವೆ ಜಗಳ ನಡೆದಿದ್ದರಿಂದ ಸೋಮವಾರ ಪತಿ ವಿರುದ್ಧ ದೂರು ನೀಡಲು ಎಸ್ಪಿ ಕಚೇರಿಗೆ ಬಂದಿದ್ದ ಪತ್ನಿಯ ಮೇಲೆ ಸಿಟ್ಟಿಗೆದ್ದ ಲೋಕನಾಥ್ ದುಷ್ಕೃತ್ಯ ಎಸಗಿದ್ದಾರೆ ಎನ್ನಲಾಗಿದೆ.
ಹೇಳಿ ಹೇಳಿ ಸರ್, ಹೆಸರು ಹೇಳಿ.
ಹಾಂ ಹಾಂ, ಶಾಮಣ್ಣ ಅಂತ ಕಣಪ್ಪ.
ನಿಮ್ಮದು? ಹಾಂ, ನಿಮ್ಮ ಮಗಳ ಹೆಸರು?
ಹಾಂ, ಮಮತಾ.
ಮಮತಾ.
ಹಾಂ, ಅಯ್ಯೋ, ನಾನು ಆಯುಧ ಮಾರಮ್ಮ ಕಣಪ್ಪ.
ಸರ್, ನೀವೇನು ಮಾಡ್ತಾ ಇದ್ದೀರಾ?
ಜಮೀನು ವ್ಯವಸಾಯ.
ನಮ್ಮದು ಜಮೀನು ಮದುವೆ 17 ವರ್ಷ ಆಯ್ತು ಕಣಪ್ಪ.
ಎಷ್ಟು ವರ್ಷ ಆಗಿತ್ತು ಮದುವೆ ಆಗಿ? ಎಷ್ಟು ವರ್ಷ ಆಗಿದೆ?
16 17 ವರ್ಷ.
ಅವ್ರ ಹೆಂಗೆ ಪರಿಚಯ? ಅವ್ರ ಹೆಂಗೆ ಪರಿಚಯ?
ಪೊಲೀಸ್. ಹಾಂ, ಮದುವೆ
ಅವ್ರ ಹೆಂಗೆ ಪರಿಚಯ?
ಪೊಲೀಸ್ಗಳಿಗೆ ಕೂರ್ಸ್ಕೊಂಡು ಕೂತಾರೆ ಅಲ್ಲಿ. ಕೊಲೆ ಮಾಡಿ ಹೋದನ್ನ, ಕೊಲೆ ಮಾಡ್ದನ್ನ ಕೂರ್ಸ್ಕೊಂಡಾರೆ.
ಮದುವೆ ಮಾಡಿಕೊಟ್ಟಿರೋದು.
ಇದು ಗ್ರಾಂಡ್ ಮಾಡ್ಬೇಕು ಇವ್ರೆ, ಮಾಡಬೇಕು. ಅರವಪ್ಪನ ಬರ್ಕತ್ತೀರಾ?
ಹಾಂ ಹಾಂ, ಹೇಳಿ ಹೇಳಿ.
ಹಾಂ, ಧರ್ಮಪ್ಪ ಬಿಡಿದ್ದ.
ತಂದೆ.
ಹಾಂ, ಧರ್ಮಪ್ಪ. ಅವನ ಹೆಂಡತಿ ಹೆಸರು ಮಲ್ಲಿಗಮ್ಮ ಅಂತಾರೆ ಕಣೆ. ಏನ ಕಣಪ್ಪ?
ಮುಂಚೆ ಏನಾರ ಗಲಾಟೆ ಆಗಿತ್ತಾ?
ಅಯ್ಯೋ, ಮಾಡ್ತಾರೆ ಇರೋದು ಸ್ವಾಮಿ.
ಹಾಂ, ಗಲಾಟೆ ಆಯ್ತು.
ಹಾಂ, ಏನಕ್ಕಿದೆಲ್ಲ ಆಗ್ತಾಯಿತ್ತು?
ಹೇಳೋನು ವರದಕ್ಷಿಣಕ್ಕೆ ಇನ್ನೂ ಕೊಡಿ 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 ಅಂತ ಎಷ್ಟು ಕೊಟ್ಟಿದ್ದೀನಿ ಸ್ವಾಮಿ.
ಹಾಂ,
ಅವೆಲ್ಲ ಕಕ್ಕಿಸ್ಬೇಕು ಸ್ವಾಮಿ ಈಗ ನನಗೆ.
ಮಗಳ ಹೆಸರೇನು ಮಗಳದು?
ಮಗಳ ಹೆಸರು ಮಮತಾ.
ಮಮತಾ. ಅವ್ರು ಏನು ಮಾಡ್ತಾಯಿದ್ರು?
ಈ ಕಂಪ್ಲೇಂಟ್ ಏನಾರು ಕೊಟ್ಟಿದ್ರು ಹಿಂದೆ?
ಕೆಲಸದಲ್ಲಿದ್ರಾ?
ಇಲ್ಲ ಸ್ವಾಮಿ, ಯಾಕೆ ನಂಗೆ ಬ್ಯಾರೆ ಕಂಪ್ಲೇಂಟ್ ಕೊಡಬೇಡಿ, ಹೆಂಗ ಬಂತೇನು ಹೋತಾನೆ ಅಂತ ಆಯ್ತು ಕಣಪ್ಪ.
ಕೆಲಸದಲ್ಲಿದ್ರಾ ಸರ್ ಅವರು?
ಹಾಂ,
ಕೆಲಸದಲ್ಲಿದ್ರಾ? ಮಮತಾ ಮಮತಾ.
ಕೆಲಸದಲ್ಲಿ ಅವನೇ ಇಲ್ಲ, ಕೆಲಸ ಅವ ಕೆಲಸದಲ್ಲಿಲ್ಲ.
ಹಾಂ ಹಾಂ.
ಹಾಂ.